ನಮಸ್ಕಾರ ಸ್ನೇಹಿತರೆ, ನಾನಿಂದು ನಿಮ್ಮೊಂದಿಗೆ ನನ್ನ ಅನುಭವವನ್ನು ಹಂಚಿಕೊಳ್ತೇನೆ. ವಿಶೇಷವಾಗಿ ಯುವ ತಾಯಿ ತಂದೆಯರಿಗೊಂದು ಸಲಹೆಯನ್ನು ಕೊಡುತ್ತೇನೆ. ಇತ್ತೀಚೆಗೆ ನಾನು ಕಂಡಂತೆ ಅನೇಕ ಯುವ ತಾಯಿ ತಂದೆಯರು ತಮ್ಮ ಮಕ್ಕಳೊಡನೆ ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡಲು ತೊಡಗಿದ್ದಾರೆ. ಅವರ ಮಾತೃಭಾಷೆ ಯಾವುದೇ ಇರಬಹುದು. ಅನೇಕರು ತಮ್ಮ ಮಕ್ಕಳೊಡನೆ ಇಂಗ್ಲಿಷ್ನಲ್ಲಿ ಮಾತನಾಡಿದರೆ ಬೇಗನೆ ಮಕ್ಕಳು ಇಂಗ್ಲಿಷ್ ಕಲಿಯುತ್ತಾರೆ ಎನ್ನುವ ಆ ಒಂದು ಮೋಹಕ್ಕೆ ಮತ್ತು ಒಂದು ತಪ್ಪು ತಿಳುವಳಿಕೆಗೆ ಒಳಗಾಗಿ ತಮ್ಮ ಮಕ್ಕಳಿಗೆ ಕೆಲವರಂತೂ ತಪ್ಪು ತಪ್ಪು ಇಂಗ್ಲಿಷ್ನಲ್ಲಿ, ತಪ್ಪು ತಪ್ಪು ಉಚ್ಚಾರದಲ್ಲಿ ಇಂಗ್ಲಿಷನ್ನು ಮಾತನಾಡಲು ತೊಡಗಿದ್ದಾರೆ. ಜಗತ್ತಿನಾದ್ಯಂತ ಸಂಶೋಧನೆಗಳು, ವರದಿಗಳು, ಅಧ್ಯಯನಗಳು, ವಿದ್ವಾಂಸರು, ಮಕ್ಕಳ ತಜ್ಞರು, ಭಾಷಾ ತಜ್ಞರು ಹೇಳುತ್ತಿರುವುದೇನೆಂದರೆ, ಮಕ್ಕಳು ಮಾತೃಭಾಷೆಯನ್ನ ಚೆನ್ನಾಗಿ ಕಲಿತಷ್ಟು ಬೇರೆಯ ಭಾಷೆಗಳನ್ನ ಚೆನ್ನಾಗಿ ಕಲಿಯುತ್ತಾರೆ. ಅದರೊಂದಿಗೆ ಬೇರೆಯ ವಿಷಯಗಳನ್ನ ಗ್ರಹಿಸುವುದರಲ್ಲಿಯೂ ಅವರು ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವುದರೊಂದಿಗೆ ಅವರ ಬೌದ್ಧಿಕ ಬೆಳವಣಿಗೆ ಚೆನ್ನಾಗಿ ಆಗುತ್ತದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಜನರ, ಅದರಲ್ಲೂ ಯುವ ಜನರ ತಪ್ಪು ತಿಳುವಳಿಕೆ, ಇಂಗ್ಲಿಷನ್ನ ಕಲಿತ್ರೆ ಉದ್ಯೋಗ ಸಿಗ್ತದೆ, ಇಂಗ್ಲಿಷನ್ನ ಕಲಿತ್ರೆ ನಮಗೆ ಆರ್ಥಿಕ ಲಾಭಗಳಿದೆ ಅನ್ನುವಂತಹ ತಿಳುವಳಿಕೆಯಲ್ಲಿ ಇಂಗ್ಲಿಷನ್ನೇ ಮಾತಾಡುವಲು ಕೆಲವೊಮ್ಮೆ ತಪ್ಪಾಗಿಯೂ ಕೂಡ ಮಕ್ಕಳೊಡನೆ ತೊಡಗಿದ್ದಾರೆ. ಆದರೆ ಮಾತೃಭಾಷೆಯನ್ನು ಕಲಿತ ಮಕ್ಕಳು ಬಹುಬೇಗನೆ ಬೇರೆಯ ಭಾಷೆಗಳನ್ನು ಉತ್ತಮವಾಗಿ ಕಲಿಯುವುದರೊಂದಿಗೆ ಎಲ್ಲ ವಿಷಯಗಳನ್ನು ಕೂಡ ಸಮರ್ಥವಾಗಿ ಗ್ರಹಿಸಬಲ್ಲರು ಎನ್ನುವುದನ್ನ ಅಧ್ಯಯನಗಳು, ಸಂಶೋಧನೆಗಳು ತಿಳಿಸಿಕೊಡ್ತೇವೆ. ಈ ಹಿನ್ನೆಲೆಯಲ್ಲಿ ನಾನು ಕೂಡ ನನ್ನ ಅನುಭವವನ್ನು ಹೇಳ್ಕೊಳ್ತೇನೆ. ನಾನು ಐವತ್ತೈದು ವರ್ಷಗಳ ಹಿಂದೆ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದಾಗ ನಮ್ಮ ಕಿವಿಯ ಮೇಲೆ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆಯೂ ಬೀಳ್ತಾ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ಬೆಳೆದ ನಾನು ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಇಂಗ್ಲಿಷನ್ನ ಓದಿ ಬರೆಯಲು ಕಲ್ತಿದ್ದೇವೆ ಹೊರತು ಅದು ನನಗೆಂದೂ ಅರ್ಥ ಆಗ್ತಾ ಇರಲಿಲ್ಲ. ಕನ್ನಡದಲ್ಲಿ ಎಂ ಎ ಪದವಿಯನ್ನು ಮುಗಿಸಿ ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಬಂದಾಗ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆಯೂ ಅರ್ಥವಾಗುತ್ತಿರಲಿಲ್ಲ. ಹೀಗಿರುವಾಗ ಅನಿವಾರ್ಯವಾಗಿ ಬೇರೆಯ ಭಾಷೆಗಳನ್ನ ಕಲಿಯುವ ಒತ್ತಡಕ್ಕೆ ಹಾಗೂ ಕಲಿಯಬೇಕೆನ್ನುವ ಒಂದು ನನ್ನ ಒಳಗಿನ ಒತ್ತಡಕ್ಕೆ ನಾನು ಬೇರೆಯ ಭಾಷೆಗಳನ್ನು ಕಲಿತೆ. ಅದರಲ್ಲೂ ಇಂಗ್ಲಿಷನ್ನು ನನ್ನ ಶ್ರಮ ಹಾಕಿ ಓದುವುದರ ಮೂಲಕ ಮತ್ತು ಆ ಇಂಗ್ಲಿಷನ್ನು ಮಾತನಾಡುವವರ ನಡುವೆ ಇದ್ದುದರ ಮೂಲಕ ನಾನು ಇಂಗ್ಲಿಷನ್ನು ಕಲ್ತ್ಕೊಂಡೆ. ಆ ನಂತರ ಹಿಂದಿ, ಹಿಂದಿಯನ್ನು ಕೂಡ ಶಾಲೆಯಲ್ಲಿ ಓದಿ ಬರೆದು ಕಲ್ತಿದ್ವಿ, ಆದರೆ ಮಾತನಾಡಲು ಕೂಡ ಕಲ್ತ್ಕೊಂಡೆ. ಬಂಗಾಳಿಯನ್ನು ಕೂಡ ಕಲ್ತ್ಕೊಂಡೆ ಮತ್ತು ಬಂಗಾಳಿಯಿಂದ ಇಂಗ್ಲಿಷಿನಿಂದ ಕನ್ನಡಕ್ಕೆ ಅನುವಾದ ಮಾಡ್ತೇನೆ. ನಾನು ಇಂಗ್ಲಿಷ್ನಿಂದ ಅನುವಾದ ಮಾಡಿರುವ ಅನೇಕ ಲೇಖನಗಳು ಪ್ರಕಟವಾಗಿವೆ. ಬಂಗಾಳಿಯಿಂದ ನನ್ನ ಗಂಡನೊಡನೆ ಸೇರಿ ಅನುವಾದಿಸಿರ್ತಕ್ಕಂತಹ ಕಥೆಗಳು, ಕಥಾ ಸಂಕಲನ ಪ್ರಕಟವಾಗಿವೆ. ನೋಡಿ, ಭಾಷೆಯನ್ನ ಕಲಿಯೋದಿಕ್ಕೆ, ಹೀಗೆ ಬೇರೆ ಭಾಷೆಗಳನ್ನ ಕಲಿಯೋದಿಕ್ಕೆ ನಾನು ಚೆನ್ನಾಗಿ ಮಾತೃಭಾಷೆ ಕಲಿತದ್ದೇ ನನಗೆ ಸಹಾಯವಾಯಿತು.
ಜಗತ್ತಿನಾದ್ಯಂತ ವಿದ್ವಾಂಸರು, ಭಾಷಾ ತಜ್ಞರು, ಮಕ್ಕಳ ತಜ್ಞರು, ಮಾನಸಿಕ ತಜ್ಞರು ಹೇಳ್ತಾ ಇದ್ದಾರೆ, ಮಕ್ಕಳಿಗೆ ಮಾತೃಭಾಷೆ ಚೆನ್ನಾಗಿ ಬಂದ್ರೆ ಬೇರೆಯ ವಿಷಯಗಳನ್ನ ಕಲಿಯುವುದು, ಅದರಲ್ಲೂ ಇತರ ಭಾಷೆಗಳನ್ನು ಕಲಿಯುವುದು ಬಹಳ ಸುಲಭವಾಗ್ತದೆ. ಅವರ ಬೌದ್ಧಿಕ ಬೆಳವಣಿಗೆ ಚೆನ್ನಾಗಿ ಆಗಿ ಅವರು ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡ್ತಾರೆ ಅನ್ನುವಂತಹ ಅಧ್ಯಯನವನ್ನ, ವರದಿಯನ್ನ, ಸಂಶೋಧನೆಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನನ್ನ ಕೆಲವು ಅನುಭವಗಳನ್ನ ಅದರಲ್ಲೂ ಇವತ್ತಿನ ಯುವ ಮಾತಾಪಿತರಿಗೆ, ಯುವ ತಾಯಿ ತಂದೆಯರಿಗೆ ಹಂಚಿಕೊಳ್ತೇನೆ. ನೋಡಿ, ನಾವು ಮನುಷ್ಯರು ಭಾಷೆ ಕಲಿಯಲೆಂದೇ ಹುಟ್ಟಿದವರು. ಜಗತ್ತಿನ ಪ್ರಖ್ಯಾತ ಭಾಷಾ ವಿಜ್ಞಾನಿ ನೋಮ್ ಚಾಮ್ಸ್ಕಿ ಹೇಳ್ತಾರೆ, ನಾವು ಮನುಷ್ಯರು, ಮಾನವ ಶಿಶುಗಳು ಭಾಷೆಯನ್ನು ಕಲಿಯಲೆಂದೇ ಸೃಷ್ಟಿಯಾಗಿದ್ದೇವೆ. ಹಾಗೆ ನಮ್ಮ ಮೆದುಳಿನ ರಚನೆ ಇದೆ. ನಾವು ಎಷ್ಟು ಭಾಷೆಗಳನ್ನು ಕಲಿಯುತ್ತೇವೋ ಅಷ್ಟು ನಮ್ಮ ಶೈಕ್ಷಣಿಕವಾದ ಉನ್ನತಿ ಆಗ್ತದೆ ಹಾಗೂ ನಮ್ಮ ಗ್ರಹಿಕಾ ಶಕ್ತಿ, ಗ್ರಹಿಸುವಂತಹ ವಿಷಯಗಳು ಮನಮುಟ್ಟಿ ಹೆಚ್ಚಿನ ವೈ ಶಿಕ್ಷಣದ ಸಾಧನೆ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಬಿ ಎಂ ಶ್ರೀಕಂಠಯ್ಯನವರು ಕೂಡ ಹೇಳಿದ್ದಾರೆ, ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು ನನ್ನ ಮಾತೃಭಾಷೆ. ಯಾಕೆ ಮಾತೃಭಾಷೆ ಅಂತೀವಿ? ತಾಯಿ ತನ್ನ ಮಗುವಿನೊಡನೆ ಮೊದಲ ಸಲ ಮಾತನಾಡುವ ಮಾತು, ಹೌದಲ್ಲ? ಮೊದಲು ತಾಯಿಯೇ ತನ್ನ ಮಗುವಿನೊಡನೆ ಮಾತನಾಡುವವಳು. ಹೀಗಾಗಿ ನಾವು ಆರಂಭದಲ್ಲಿಯೇ ನಮಗೆ ಪರಿಚಯವಿಲ್ಲದ, ನಮ್ಮ ಪ್ರಾದೇಶಿಕ ಹಿನ್ನೆಲೆಯನ್ನು ಹೊಂದಿಲ್ಲದ ಪರಕೀಯ ಭಾಷೆಯ ಜೊತೆ ಪರಕೀಯ ಭಾಷೆಯಲ್ಲಿ ಮಕ್ಕಳೊಡನೆ ಮಾತನಾಡಲು ತೊಡಗಿದರೆ ಅವರಿಗೆ ಪರಕೀಯತೆ ಕಾಡೋದಕ್ಕೆ ಶುರು ಆಗ್ತದೆ. ನಾನು ಶಾಲಾ ಮಕ್ಕಳಿಂದ, ಆರಂಭಕ ನಾಲ್ಕು ವರ್ಷದ ಮಕ್ಕಳಿಂದ ಪದವಿ ಓದ್ತಕ್ಕಂತಹ ಇಪ್ಪತ್ತರ ವಯಸ್ಸಿನ ಯುವ ಜನತೆಯವರಿಗೆ ಪಾಠ ಮಾಡಿದ್ದೇನೆ. ಹೌದು, ಕನ್ನಡವನ್ನ ಕಲಿಸಿದ್ದೇನೆ. ಈ ಎಲ್ಲರಿಗೂ ಕನ್ನಡ ಪಾಠ ಮಾಡಿದ್ದೇನೆ. ಹೈಸ್ಕೂಲ್ನಲ್ಲಿ, ಮಾಧ್ಯಮಿಕ ಶಾಲೆಯಲ್ಲಿ, ಕಾಲೇಜಿನಲ್ಲಿ, ಪಿ ಯು ಸಿಯಲ್ಲಿ ಕನ್ನಡವನ್ನ ಕಲಿಸಿದ್ದೇನೆ. ಭಾಷಾ ದೃಷ್ಟಿಯಿಂದ ಕನ್ನಡ ಓದುವುದು, ಬರೆಯುವುದು, ಅರ್ಥ ಮಾಡಿಕೊಳ್ಳುವುದು ಕಲಿಸುವುದರೊಂದಿಗೆ ಸಾಹಿತ್ಯದ ಒಂದು ಅರ್ಥ ಮಾಡಿಕೊಳ್ಳೋದನ್ನು ಕೂಡ ಹೇಳ್ಕೊಟ್ಟಿದ್ದೇನೆ. ಈ ಹಿನ್ನೆಲೆಯಲ್ಲಿ ಗಮನಿಸುವಾಗ ಯಾರಿಗೆ ಚೆನ್ನಾಗಿ ಮಾತೃಭಾಷೆ ಕನ್ನಡ, ಪ್ರಾದೇಶಿಕ ಭಾಷೆ, ಅವರು ಹುಟ್ಟಿ ಬೆಳೀತಾ ಇರತಕ್ಕಂತಹ ಆ ಹಿನ್ನೆಲೆಯ ಭಾಷೆ ಚೆನ್ನಾಗಿ ಬರ್ತಾ ಇತ್ತೋ ಅವರು ಚೆನ್ನಾಗಿ ಬೇರೆ ಎಲ್ಲಾ ವಿಷಯಗಳಲ್ಲಿಯೂ ಕೂಡ ಆ ಜಾಣರಾಗಿರ್ತಾ ಇದ್ದದನ್ನ ನಾನು ಗಮನಿಸಿದೆ. ಹಾಗೆ ಇವತ್ತಿನ ಯುವ ತಾಯಿ ತಂದೆಯರು ತಮ್ಮ ಮಾತೃಭಾಷೆಯನ್ನು ಬಿಟ್ಟು ಮಗುವಿನೊಡನೆ, ತಮ್ಮ ಮಕ್ಕಳೊಡನೆ ಇಂಗ್ಲಿಷ್ನಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ಬಹಳ ತಪ್ಪು. ಮಗು ಮನೆಯ ಭಾಷೆಯನ್ನ ಚೆನ್ನಾಗಿ ಕಲಿತಷ್ಟು, ಆ ಮಗುವಿನ ಪದ ಸಂಪತ್ತು ಮನೆಯ ಭಾಷೆಯಲ್ಲಿ ಹೇರಳವಾಗಿದ್ದಷ್ಟು ಇನ್ನೊಂದು ಭಾಷೆಯನ್ನ ಬೇಗನೆ ಅದು ತನ್ನದಾಗಿ ಸ್ವೀಕರಿಸ್ಕೊಳ್ತದೆ. ನೋಡಿ, ಈಗ ಮನೆಯಲ್ಲಿ ಬಾಳೆಹಣ್ಣು ಅಂತ ಕಲಿತ ಮಗು ಶಾಲೆಯಲ್ಲಿ ಹೋಗಿ ಇಂಗ್ಲಿಷ್ನಲ್ಲಿ ಶಿಕ್ಷಕಿ ಬನಾನಾ ಅಂತಕ್ಕಂತ ಹೇಳ್ಕೊಟ್ಟಾಗ, ಓ, ಕನ್ನಡದ ಈ ಬಾಳೆಹಣ್ಣೆ ಇಂಗ್ಲಿಷ್ನಲ್ಲಿ ಬನಾನಾ ಅನ್ನುವಂಥದ್ನ ಅದು ಬೇಗ ಕಲ್ತ್ಕೊಳ್ತದೆ. ಹಾಗಾಗಿ ಹೆಚ್ಚು ಹೆಚ್ಚು ಪದ ಸಂಪತ್ತನ್ನ ಮಾತೃಭಾಷೆಯಲ್ಲಿ ಕೊಟ್ಟಾಗ ಅದನ್ನ ಬೇಗನೆ ಅನುವಾದ ಮಾಡಿಕೊಂಡು ಇಂಗ್ಲಿಷನ್ನ ಕಲ್ತ್ಕೊಳ್ಳುವಂಥದ್ದು ಬಹಳ ಸುಲಭ ಆಗ್ತದೆ. ಬೇರೆ ಯಾವುದೇ ಭಾಷೆ ಇರ್ಬೋದು, ಇದನ್ನೇ ಎಲ್ಲ ಸಂಶೋಧನೆಗಳು, ವರದಿಗಳು ಹೇಳ್ತಾ ಇವೆ.
ಹೀಗೆ ಮಾತೃಭಾಷೆ ಚೆನ್ನಾಗಿ ಆಳವಾಗಿ ಕಲಿತ ಮಕ್ಕಳು, ಜನ ಬೇಗನೆ ಬೇರೆಯ ಭಾಷೆಗಳನ್ನ ಕಲಿಯುವಂಥದ್ದು ನಾವು ಕಾಣ್ತೇವೆ. ನಮ್ಮ ಹಿರಿಯರು, ನಮ್ಮ ಹಳೆ ಹಿಂದಿನ ವಿದ್ವಾಂಸರು ಅನೇಕ ಭಾಷೆಗಳನ್ನ ಕಲ್ತಿದ್ರು. ನಮ್ಮ ಕುವೆಂಪು ಅವರು ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ, ಸಂಸ್ಕೃತದಲ್ಲಿ ಒಳ್ಳೆಯ ಪಾಂಡಿತ್ಯ ಗಳಿಸ್ಕೊಂಡಿದ್ರು. ನಮ್ಮ ಬೇಂದ್ರೆಯವರ ಮನೆಯ ಮಾತು ಮರಾಠಿ. ಅವರು ಮರಾಠಿಯಲ್ಲಿ, ಇಂಗ್ಲಿಷ್ನಲ್ಲಿ, ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ರು. ಮರಾಠಿಯಲ್ಲಿ, ಸಂಸ್ಕೃತದಲ್ಲಿಯೂ ಅವರು ಬರೆದರು. ಕನ್ನಡದಲ್ಲಿ ಕಾವ್ಯ ರಚಿಸಿದ್ರು, ಮರಾಠಿಯಲ್ಲಿ, ಸಂಸ್ಕೃತದಲ್ಲಿ ವಿಮರ್ಶಾ ಗ್ರಂಥಗಳನ್ನ ರಚಿಸಿದ್ದಾರೆ ಅವರು. ಇನ್ನು ನಮ್ಮ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಮನೆ ಮಾತು ತಮಿಳು. ಅವರು ಕೂಡ ಕನ್ನಡದಲ್ಲಿ ಎಂತಹ ಸಾಹಿತ್ಯವನ್ನ ಸೃಷ್ಟಿಸಿದ್ದಾರೆ ಅನ್ನುವಂಥದ್ದು ನಾವೆಲ್ಲ ಓದಿದ್ವಿ. ಹೀಗಿರುವಾಗ ನಾವು ಯಾಕೆ ನಮ್ಮ ಮಕ್ಕಳ ಜೊತೆ ಪರಕೀಯ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀವಿ? ಆ ಪದಗಳು, ಆ ತಪ್ಪು ಉಚ್ಚಾರ ಇವೆಲ್ಲ ಮಕ್ಕಳನ್ನ ಗೊಂದಲಕ್ಕೆ ಕೆಡುತ್ತದೆ. ಹಾಗಾಗಿ ಮಾತಾಪಿತರೇ, ಅದರಲ್ಲೂ ಯುವ ತಾಯಿ ತಂದೆಯರೇ, ನಿಮ್ಮ ನಿಮ್ಮ ಮನೆಯ ಮಾತಿನಲ್ಲಿ, ಮಾತೃಭಾಷೆಯಲ್ಲಿ ಮಕ್ಕಳೊಡನೆ ಮಾತಾಡಿ. ಹಾಗೆಯೇ ನೀವು ವಾಸಿಸುವ ಪ್ರಾದೇಶಿಕ ಭಾಷೆಯನ್ನೂ ಕಲಿಯಲು ಬೆಂಬಲಿಸಿ. ಹೆಚ್ಚು ಭಾಷೆಗಳನ್ನು ಕಲಿತಷ್ಟು ಮೆದುಳಿನ ಉಪಯೋಗ ಚೆನ್ನಾಗಿ ಆಗಿ ಮಕ್ಕಳು ಶೈಕ್ಷಣಿಕವಾಗಿ ಉತ್ತಮ ಸಾಧನೆಯನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ವರದಿಗಳು, ಸಂಶೋಧನೆಗಳು ಹೇಳ್ತಾರೆ. ಕೆಲವೊಮ್ಮೆ ತಂದೆ ತಾಯಿಯರು ಇಬ್ರು ಬೇರೆ ಮಾತನಾಡುವವರಾಗಿರ್ತಾರೆ, ಬೇರೆ ಬೇರೆ ಭಾಷೆಯವರಾಗಿರ್ತಾರೆ, ತೊಂದರೆ ಇಲ್ಲ. ತಾಯಿ ತನ್ನ ಮಕ್ಕಳೊಡನೆ ತನ್ನ ಭಾಷೆಯಲ್ಲಿ, ತಂದೆ ತನ್ನ ಮಕ್ಕಳೊಡನೆ ತನ್ನ ಭಾಷೆಯಲ್ಲಿ ಮಾತನಾಡಿದಷ್ಟು ಆ ಮಕ್ಕಳು ಎರಡೂ ಭಾಷೆಯನ್ನು ಕಲ್ತ್ಕೊಳ್ತಾರೆ. ನಾವು ಭಾರತೀಯರು ಭಾಷೆಯನ್ನ ಕಲಿಯುವುದರಲ್ಲಿ ಬಹಳ ಮುಂದು. ಬೆಂಗಳೂರಿನಂತಹ ನಗರದ ಒಂದು ಮಗು, ನಾಲ್ಕೈದು ವರ್ಷದ ಮಗು ಎರಡು ಭಾಷೆಯಲ್ಲಿ ಮಾತನಾಡುತ್ತೆ. ಮಾತನಾಡ್ಲಿ, ಖಂಡಿತ. ಬಹಳ ಪಾಂಡಿತ್ಯವನ್ನ ಕಳಿಸ್ಕೊಳ್ದೇ ಇದ್ರು ವ್ಯಾವಹಾರಿಕವಾಗಿ ಎರಡು ಭಾಷೆಯಲ್ಲಿ ಸಂಪರ್ಕ ಸಾಧಿಸುವಂತಹ ಒಂದು ಭಾಷಾ ತಿಳುವಳಿಕೆಯನ್ನ ಆ ಮಗು ಕಲ್ತಿದೆ ಅಂದ್ರೆ ಒಳ್ಳೆಯ ಸಾಧನೆಯೇ. ಇನ್ನೂ ಸಾಕಷ್ಟು ಭಾಷೆಗಳನ್ನ ಮಗು ಕಲಿಯಲಿ. ಹಾಗಾಗಿ ನಾವು ನಮ್ಮ ಮಾತೃಭಾಷೆಯಲ್ಲಿ ಮಾತನಾಡುವುದರ ಮೂಲಕ ದಿನನಿತ್ಯದ ಪದಗಳನ್ನ, ತರಕಾರಿಗಳ, ಹಣ್ಣುಗಳ ಹೆಸರುಗಳನ್ನ ಇಂಗ್ಲಿಷ್ನಲ್ಲಿ ಹೇಳ್ಕೊಡ್ಬೇಡಿ. ಅದನ್ನ ಶಾಲೆಯಲ್ಲಿ ಶಿಕ್ಷಕರು ಕಲಿಸಿದಾಗ ಅದು ಕಲಿಕೆ ಆಗುವುದಿಲ್ಲ, ಹೊರೆ ಆಗ್ತದೆ. ಮನೆಯ ಮಾತನ್ನ ಶಾಲೆಯಲ್ಲಿ ಹೋಗಿ ಕಲಿಯೋದು ಹೊರೆ ಆಗ್ತದೆ. ಹಾಗಾಗಿ ಇತ್ತೀಚೆಗೆ ಕನ್ನಡವೂ ಮಕ್ಕಳಿಗೆ ಸರಿಯಾಗಿ ಬರುವುದಿಲ್ಲ ಅನ್ನುವಂತಹ ಒಂದು ಆ ಆರೋಪವನ್ನ, ವರದಿಯನ್ನ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಹಾಗಾಗಿ ಯುವ ತಾಯಿ ತಂದೆಯರೇ, ನಿಮ್ಮಲ್ಲಿ ನನ್ನ ಒಂದು ವಿನಂತಿ ಏನಂದ್ರೆ, ನಿಮ್ಮ ಮಾತೃಭಾಷೆಯಲ್ಲಿ ಮಕ್ಕಳೊಡನೆ ಮಾತಾಡಿ. ಮಾತೃಭಾಷೆ ಕಲಿತಷ್ಟು ಮಕ್ಕಳು ಬೇರೆ ಭಾಷೆಯನ್ನ ಸುಲಭವಾಗಿ, ಸರಳವಾಗಿ ಕಲಿತಾರೆ. ಹಾಗೂ ಮಾತೃಭಾಷೆಯಲ್ಲಿ ಗ್ರಹಿಕೆ ಹೆಚ್ಚು ನಡೆದಷ್ಟು ವಿಷಯ ಜ್ಞಾನವು ಆಳವಾಗಿ ಬೆಳೆಯುತ್ತದೆ. ಇದು ಈ ಸಂಶೋಧನೆಗಳು, ವರದಿಗಳು ಹೇಳ್ತಾ ಇರ್ತಕ್ಕಂತಹ ವಿಚಾರಗಳು. ಇತ್ತೀಚೆಗೆ ಅಮೆರಿಕದಲ್ಲಿಯೂ ಕೂಡ, ಅಮೆರಿಕದಲ್ಲಂತೂ ದೇಶ ವಿದೇಶದ ಅನೇಕ, ಜಗತ್ತಿನಾದ್ಯಂತದ ಅನೇಕ ಭಾಷೆಯ ಅನೇಕ ಜನ ವಲಸೆ ಹೋಗಿದ್ದಾರೆ. ಆಯಾ ಮಕ್ಕಳಿಗೆ ಆದಷ್ಟು ಆಯಾ ಮಗುವಿನ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನ ಕೊಡುವಂತಹ ಪ್ರಯತ್ನವನ್ನ ಅಮೆರಿಕದಲ್ಲಿ ಇಂದು ನಡೆಸ್ತಾ ಇದ್ದಾರೆ. ಹೀಗಿರುವಾಗ ನಾವೇಕೆ ನಮ್ಮ ಮಕ್ಕಳೊಡನೆ ಬೇರೆ ಭಾಷೆಯಲ್ಲಿ ಮಾತನಾಡಬೇಕು? ಇಂಗ್ಲಿಷು ಖಂಡಿತ ಬೇಕು, ನಮ್ಮ ಮಕ್ಕಳು ಇಂಗ್ಲಿಷನ್ನ ಕಲಿಯಲಿ, ಆದರೆ ಮಾತೃಭಾಷೆಯನ್ನು ಬಲಿ ಕೊಟ್ಟು ಅಲ್ಲ.
ಹಾಗಾಗಿ ನಿಮ್ಮ ನಿಮ್ಮ ಮಕ್ಕಳೊಡನೆ, ನಮ್ಮ ಮನೆಯ ಮಕ್ಕಳೊಡನೆ ನಾವು ನಮ್ಮ ಭಾಷೆಯಲ್ಲಿ ಮಾತನಾಡುವುದರಿಂದ ಮಕ್ಕಳು ಎರಡೂ ಭಾಷೆಗಳನ್ನು ಕಲಿತು ಚೆನ್ನಾಗಿ ಬೆಳೆಯುತ್ತಾರೆ. ನಮ್ಮ ಹಿಂದಿನ ಅನೇಕ ವಿದ್ವಾಂಸರನ್ನ, ವಿಜ್ಞಾನಿಗಳನ್ನ, ಸಾಧಕರನ್ನ ನೋಡಿ ಅವರೆಲ್ಲ ಎಷ್ಟು ಭಾಷೆಗಳನ್ನ ಕಲ್ತಿದ್ರು. ಹಾಗಾಗಿ ನಮ್ಮ ಈ ಭಾಷಾ ವೈವಿಧ್ಯವನ್ನ ನಾವು ನಮ್ಮ ಮಕ್ಕಳಿಗೆ ತಲುಪಿಸಬೇಕು. ಮಾತೃಭಾಷೆಯನ್ನ ಕಲಿಯುವುದು ಮಕ್ಕಳ ಹಕ್ಕು. ಆ ಹಕ್ಕನ್ನ ಉಲ್ಲಂಘನೆ ಮಾಡಬಾರ್ದು ನಾವು. ಆ ನಮ್ಮ ಮಾತೃಭಾಷೆಯನ್ನ ನಮ್ಮ ಮಕ್ಕಳಿಗೆ ದಾಟಿಸುವ ಮೂಲಕ ಆ ಮಾತೃಭಾಷೆಯ ಪ್ರೇಮವನ್ನು ಬೆಳೆಸುವುದರೊಂದಿಗೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೂ ಕೂಡ ನಾವು ಸಹಕರಿಸಬೇಕು. ಏನಂತೀರಾ ಯುವ ಸ್ನೇಹಿತರೆ, ಯುವ ತಾಯಿ ತಂದೆರೆ? ಇದನ್ನೊಮ್ಮೆ ಆಲಿಸಿ, ಗಮನವಿಟ್ಟು ಕೇಳಿ. ನಿಮ್ಮ ಮಕ್ಕಳಿಗೆ ಕನ್ನಡದಲ್ಲಿ, ನಿಮ್ಮ ಮಾತೃಭಾಷೆಯಲ್ಲಿ ಕಥೆ ಹೇಳಿ, ಕವಿತೆ ಹೇಳ್ಕೊಡಿ. ಆ ಮೂಲಕ ಅವರ ಮಾತೃಭಾಷೆಯನ್ನು ಸಂಪದ್ಭರಿತಗೊಳಿಸಿ ಬೇರೆಯ ಭಾಷೆಯನ್ನು ಕಲಿಯುವಂತಹ ಅವರ ಒಂದು ಆಸಕ್ತಿಗೆ, ಅವರ ಒಂದು ಆಯ್ಕೆಗೆ, ಅವರ ಶೈಕ್ಷಣಿಕ ಪ್ರಹ ಪ್ರಗತಿಗೆ ಸಹಕರಿಸಿ.